ಆಯೋಜನೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ನಾನು ಇದನ್ನು ಪ್ರಥಮವಾಗಿ ನಮ್ಮ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾಯರ ಹತ್ರ ಈ ಪ್ರಸ್ತಾವನೆಯನ್ನು ಇಟ್ಟೆ. ಸರ್, ಸುಮಾರು 1,000ದಷ್ಟು ನಾವು ದೇವಸ್ಥಾನಗಳಿಗೆ, ವಿವಿಧ ದೇವಸ್ಥಾನಗಳಿಗೆ ಸದಸ್ಯರನ್ನ ನಾವು ನೇಮಿಸಿದ್ದೀವಿ. ಆದರೆ ಅವರ ಜವಾಬ್ದಾರಿಗಳೇನು, ಅವರು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಸಮಾಲೋಚನೆಯ ಸಭೆಯನ್ನು ತಾವುಗಳು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಬಹಳ ಅವರು ಹೇಳ್ತಾರೆ, ಹೌದು, ಇಂಥ ಸಭೆಗಳು ಆಗಬೇಕು, ನಾವು ನಾಮ ನಿರ್ದೇಶನಗಳನ್ನ ಸರ್ಕಾರದಿಂದ ಮಾಡಿದ ಮೇಲೆ ಅವ್ರ್ಯಾರೋ ನಾವ್ಯಾರೋ ಥರ ನಾವು ಇರ್ತೀವಿ, ಈ ರೀತಿಯ ಸಭೆಯನ್ನ ಮಾಡಬೇಕು ಅಂತ ಹೇಳಿ ಕೂಡಲೇ ಅಂದಿನ ಜಿಲ್ಲಾಧಿಕಾರಿ ಅವರಿಗೆ ಒಂದು ಸೂಚನೆಯನ್ನು ಇಟ್ಟರು. ನಂತರ ಇಂದಿನ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಸಂತೋಷ್ ರವರು ಅದರ ಬಗ್ಗೆ ತನ್ನ ಒಂದು ವೈಯಕ್ತಿಕವಾದ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಸಮಾಲೋಚನೆಯ ಸಭೆಯನ್ನು ಇವತ್ತು ನಿರ್ವಹಿಸ್ತಾರೆ. ಹಾಗಾಗಿ ಪ್ರಪ್ರಥಮವಾಗಿ ತಮ್ಮೆಲ್ಲರ ಪರವಾಗಿ ನಾನು ನಮ್ಮ ರಾಜ್ಯದ ಮಂತ್ರಿಗಳನ್ನ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ದೇಶದಲ್ಲಿ ಧಾರ್ಮಿಕತೆ ತನ್ನದೇ ಆದಂಥ ಒಂದು ಸ್ಥಾನವನ್ನು ಪಡೆದಿರುವಂಥದ್ದು. ಈ ಧಾರ್ಮಿಕ ಸ್ಥಾನಮಾನಗಳನ್ನ ಯಾವುದೇ ಕಾರಣಕ್ಕೂ ಅದನ್ನು ದುರುಪಯೋಗ ಕೊಡಬಾರ್ದು. ಕಾನೂನಿನ ಚೌಕಟ್ಟಿನಲ್ಲಿ ಅದಿರಬೇಕು. ಯಾವ ಯಾವ ದೇವಸ್ಥಾನಗಳ ಪಾವಿತ್ರ್ಯತೆ ಇದೆಯಲ್ಲ, ಅದನ್ನು ನಾವು ಕಾಪಾಡ್ಕೊಂಡು ಬರಬೇಕಾಗಿರೋದು ನಮ್ಮ ಜವಾಬ್ದಾರಿ. ಯಾವುದೇ ಕಾರಣಕ್ಕೂ ದೇವಸ್ಥಾನದ ಅಂಗಳದಲ್ಲಿ ಧಾರ್ಮಿಕ ಚಟುವಟಿಕೆಗಳನ್ನು ಬಿಟ್ಟು, ಸಾಮಾಜಿಕ ಚಟುವಟಿಕೆಗಳನ್ನು ಬಿಟ್ಟು ಇನ್ನಿತರ ಯಾವುದೇ ಚಟುವಟಿಕೆಗಳಿಗೆ ಅವಕಾಶಗಳನ್ನು ನೀಡಬಾರದು. ಅದು ಧಾರ್ಮಿಕತೆಯ ಪವಿತ್ರತೆಯನ್ನು ನಾವು ಕಾಪಾಡಿಕೊಂಡು ಬರುವುದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯವಾಗಿರುವಂಥದ್ದು. ಅದರ ಜವಾಬ್ದಾರಿ ಸಹ ಇವತ್ತು ನಿಮ್ಮ ಮೇಲಿದೆ. ನಾವೆಲ್ಲರೂ ಒಂದು ಧರ್ಮದ ನೆಲೆಯಲ್ಲಿ, ಈ ದೇಶ ಒಂದೇ ಒಂದು ಧರ್ಮದ ನೆಲೆಯಲ್ಲಿ ನಿಂತಿರುವಂತಹ ದೇಶ. ಈ ಧರ್ಮದ ಪಾವಿತ್ರ್ಯತೆಯನ್ನು ನಾವು ಕಾಪಾಡ್ಕೊಂಡು ಬರಬೇಕಾಗಿದೆ. ಈಗ ಮಂತ್ರಿಗಳ ಹತ್ರ ಒಂದು ಮನವಿ ಸಹ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಬಂದ ಮೇಲೆ ನಮ್ಮ ಹಿರಿಯ ಕೆಲವು ಸದಸ್ಯರನ್ನ ಅಂತ ಹೇಳ್ತಾ ಇದ್ರು, ವೆಂಕಪ್ಪ ಗೌಡ್ರು ಇರ್ಬೋದು, ವೇಗೀಶ್ ಅವರು ಇವರೆಲ್ಲ ಏನ್ ಮನವಿ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿದ್ರೆ, ಸರ್, ನಾವು ಸದಸ್ಯರಾದ ಮೇಲೆ ನಮಗೆ ಒಂದು ಗುರುತಿನ ಚೀಟಿಯನ್ನ ಕೊಡಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ದೊಡ್ಡ ದೇವಸ್ಥಾನಗಳಲ್ಲಿ, ಈಗ ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಅಲ್ಲಿಯ ದೇವಸ್ಥಾನದವರು ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ಬಿ ಗ್ರೇಡ್ ಮತ್ತೆ ಸಿ ಗ್ರೇಡ್ ದೇವಸ್ಥಾನಗಳಲ್ಲಿ ನಮಗೆ ಅಂತ ಒಂದು ಸವಲತ್ತಿಲ್ಲ. ಅದನ್ನ ನಮಗೆ ಜಿಲ್ಲಾಡಳಿತ ಮಟ್ಟದಿಂದನಾದ್ರೂ ನಮಗೆ ಒಂದು ಗುರುತಿನ ಚೀಟಿಯನ್ನ ಕೊಡಬೇಕು, ಐಡೆಂಟಿಟಿ ಕಾರ್ಡ್ ಅನ್ನ ಕೊಡಬೇಕು ಅಂತ ಹೇಳಿ ಅವ್ರು ಮನವಿ ಮಾಡ್ಕೊಂಡಿದ್ದಾರೆ. ಅದರ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಅದನ್ನ ಅವರಿಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬೇಕು.
ಇನ್ನು ಕೆಲವಾರು ಬೇಡಿಕೆಗಳನ್ನ ಬಹುಶಃ ಅವ್ರು ಹೇಳ್ತಾರೆ, ಅವರ ಬೇಡಿಕೆಗಳನ್ನ ನಾನು ಹೇಳೋದು ಸರಿಯಾಗೋದಿಲ್ಲ, ಅವ್ರು ಹೇಳ್ಬೋದು. ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ನಮ್ಮ ಹಿಂದೂ ದೇವಸ್ಥಾನದ ಹಣವನ್ನ ಬೇರೆ ಧರ್ಮಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಅಲ್ಲಲ್ಲಿ ಕೇಳಿ ಬರ್ತಾ ಇರ್ತೇವೆ. ಬಹುಶಃ ಮೊನ್ನೆ ನಮ್ಮ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿ ಅವರು ಬಹಳ ಸ್ಪಷ್ಟವಾದ ಒಂದು ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಜಿಲ್ಲಾ ಮಂತ್ರಿಗಳು ಸಹ 2-3 ಜಾಗದಲ್ಲಿ ಇದಕ್ಕೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಆ ದೇವಸ್ಥಾನದ ಹಣವನ್ನ ಅಲ್ಲಿ ಉಪಯೋಗ ಮಾಡ್ತೇವೆ ಹೊರತು ಅದು ಸರ್ಕಾರಕ್ಕೆ ಸಹ ಒಂದು ಪೈಸೆ ಹೋಗೋದಿಲ್ಲ ಅನ್ನೋ ಮಾತನ್ನು ಸಹ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಒಂದು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇಂಥದಕ್ಕೆಲ್ಲ ನಾವು ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಪ್ರತಿ ಒಂದು ದೇವಸ್ಥಾನಗಳಲ್ಲಿ ಒಂದು ಸೂಚನಾ ಫಲಕದಲ್ಲಿ ಅದನ್ನು ಹಾಕಬೇಕು ಸರ್. ನಾವು ಯಾವುದೇ ಕಾರಣಕ್ಕೂ ಇಲ್ಲಿಯ ಹಣ ಇಲ್ಲಿಯೇ ಉಪಯೋಗ ಆಗ್ತದೆ ಹೊರತು ಅದು ಬೇರೆ ಜಾಗಕ್ಕೆ ಹೋಗೋದಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಾವು ಇವತ್ತು ಜನರಿಗೆ ಹೇಳ್ಬೇಕಾಗಿದೆ. ಇದನ್ನ ನಾನು ಜಿಲ್ಲಾಡಳಿತದ ಪರವಾಗಿ ಜಿಲ್ಲಾಡಳಿತದವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇದನ್ನ ಮಾಡಬೇಕು ಅಂತ ಹೇಳಿ. ಈ ರೀತಿಯ ಹಲವಾರು ಆಮೇಲೆ ಸಣ್ಣ ಪುಟ್ಟ ಇವತ್ತೇನಾಗಿದೆ, ಆ ದೇವಸ್ಥಾನಗಳಲ್ಲಿ ಯಾವುದೇ ಆದ್ರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಆ ಸಲಹಾ ಸಮಿತಿಗಳನ್ನ ಅವರನ್ನ ಒಂದು ಆ ಸಲಹಾ ಸಮಿತಿಗಳ ಒಂದು ಸಲಹೆಗಳನ್ನು ತೆಗೆದುಕೊಂಡು ಅಲ್ಲಿ ಅವರಿಗೆ ಒಂದು ಅನುದಾನವನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನು ಸಹ ಮಾಡಬೇಕು ಜಿಲ್ಲಾಡಳಿತ ಮತ್ತೆ ಮಂತ್ರಿಗಳು ಅಂತ ಹೇಳಿ ಅವರ ಹತ್ರ ಮನವಿಯನ್ನು ಸಹ ನಾವು ಮಾಡ್ಕೊಳ್ತಾ ಇರುವಂತದ್ದು. ಸರ್, ಬಹುಶಃ ಕರ್ನಾಟಕದಲ್ಲಿ ನಾನು ಬರ್ತಾಗ ಈ ಸಭೆಯನ್ನು ಬರ್ಬೇಕಾದ್ರೆ ನಾನು ಕೇಳ್ತಾ ಇದ್ದೆ, ಬಹುಶಃ ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಸಲಹಾ ಸಮಿತಿಗಳ ಒಂದು ಸಮಾಲೋಚನೆ ಸಭೆಯನ್ನ ಇವತ್ತು ದಕ್ಷಿಣ ಕನ್ನಡದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಗ್ತಾ ಇದೆ ಅಂತ ಹೇಳಿ ನಾನು ಬಹಳ ಸಂತೋಷ ಪಡ್ತಾ ಇದ್ದೀನಿ. ನಾವು ಸಲಹಾ ಸಮಿತಿಗಳನ್ನ ಮಾಡ್ತಾ ಇದ್ದೇವೆ ಹೊರತು ಇಂಥ ಸಲಹಾ ಸಮಿತಿಗಳನ್ನ ಮಾಡ್ತಾ ಇರಲಿಲ್ಲ. ಹಾಗಾಗಿ ನಾನು ಸಹ ನಿಮ್ಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಸಹ ನಾನು ಬಯಸ್ತಾ ಇರುವಂತದ್ದು. ಆಮೇಲೆ ಸರ್, ಇನ್ನೊಂದು ಅತಿ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ದೇವಸ್ಥಾನಗಳಲ್ಲಿ ನಾವು ಆಡಳಿತವನ್ನ ಯಾವ ರೀತಿ ಮಾಡ್ಬೇಕು, ಇವತ್ತು ಬಹುಶಃ ಒಂದು ಆ ಸಭೆಯಲ್ಲಿ ಯಾವ ರೀತಿ ಅವ್ರು ನಡೆಸಬೇಕು ಅನ್ನೋದಕ್ಕೆ ಒಂದು ಉಪನ್ಯಾಸ ಸಹ ನಾವು ಆಯೋಜನೆಯನ್ನ ಮಾಡಿದ್ವಿ. ಅದನ್ನ ಯಾಕೆಂದ್ರೆ ಜಿಲ್ಲಾಡಳಿತದವರು ಅದನ್ನ ಆಯೋಜನೆಯನ್ನು ಮಾಡಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತಕ್ಕೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೀನಿ ಸರ್. ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿದ್ದಕ್ಕೋಸ್ಕರ ಮತ್ತೊಮ್ಮೆ ತಾವೆಲ್ಲರೂ, ಯಾಕೆಂತ ಹೇಳಿದ್ರೆ ಈ ಸಭೆಗಳನ್ನ ತಾವು ಮಾಡಿ ಅಂತ ಹೇಳ್ತಾ ಇದ್ದೀರಾ. ಬಹುಶಃ ನನ್ನ ಹತ್ರ ಜಿಲ್ಲಾಡಳಿತದವ್ರು ಕೇಳ್ಬೇಕಂದ್ರೆ ಎಷ್ಟು ಜನದವರು ಇದ್ದಾರೆ ಅಂತಂದ್ರೆ ಸುಮಾರು 1200ರಿಂದ 1300 ಜನ ನಮಗೆ ಸದಸ್ಯರಿದ್ದಾರೆ. ಬಹುಶಃ ಒಂದು 1000 ಜನ ಬರ್ತಾ ಇದ್ದಾರೆ ಅನ್ನೋ ಮಾತನ್ನು ಸಹ ಹೇಳಿದ್ರು. ಆದ್ರೆ ನಾವು ಎಷ್ಟು ಬಯಕೆಯನ್ನ ಮಾಡಿದ್ರೆ, ಯಾಕೆಂದ್ರೆ ನಾವು ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ಆ ಜವಾಬ್ದಾರಿಯನ್ನು ತೆಗೆದುಕೊಂಡವರು ಮಂತ್ರಿಗಳು ಬರ್ತಾ ಇದ್ದಾರೆ ಅನ್ಬೇಕಾದ್ರೆ ಅದಕ್ಕೆ ಸರಿಯಾದ ಒಂದು ಸ್ಪಂದನೆಯನ್ನು ಸಹ ಮಾಡಬೇಕಾಗಿದೆ. ಮುಂದಿನ ನೀವು ಸದಸ್ಯರೆಲ್ಲರೂ ಸೇರಿ ನಾವೆಲ್ಲರೂ ಬರ್ತೀವಿ, ಈ ಸಭೆಗೆ ಬರ್ತೀವಿ ಅಂತಂದ್ರೆ, ಮತ್ತೊಮ್ಮೆ ನಾನು ನಮ್ಮ ಜಿಲ್ಲಾ ಮಂತ್ರಿಯವರ ಮುಖಾಂತರ ನಮಗೆ ಸಂಬಂಧಪಟ್ಟಂತ ಮುಜರಾಯಿ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರನ್ನು ಸಹ ಈ ರೀತಿಯ ಒಂದು ಸಭೆಯನ್ನ ಕರೆದು ಅವ್ರನ್ನ ಕರೆಯೋಣ ಅಂತ ಹೇಳುವ ಮಾತನ್ನು ಸಹ ನನ್ನಲ್ಲಿ ಪ್ರಸ್ತಾವನೆ ಇದೆ. ಮತ್ತೆ ಅವ್ರು ಕರೆದಾಗ ತಾವೆಲ್ಲರೂ ಬರಬೇಕು, ತಾವೆಲ್ಲರೂ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಅವಾಗ ಮಂತ್ರಿಗಳ ಹತ್ರ ಸಹ ಒಂದು ಸಮಾಲೋಚನೆ ಸಭೆಯನ್ನು ನಾವು ಆಯೋಜನೆ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಮಂತ್ರಿಗಳಿಗೆ ಮತ್ತೆ ಈ ಸಭೆಯನ್ನು ಆಯೋಜನೆ ಮಾಡಿದಂಥವ್ರಿಗೆ ಮತ್ತೆ ವಿವಿಧ ದೇವಸ್ಥಾನಗಳಿಂದ ಬಂದಂಥವ್ರು, ಬಹುಶಃ ಬಹಳಷ್ಟು ದೇವಸ್ಥಾನಗಳಲ್ಲಿ ವಂಶಾಡಳಿತವಾಗಿ ಪರಂಪರವಾಗಿ ಅದರಲ್ಲಿ ಮುಖ್ಯಸ್ಥರಾಗಿರ್ತಾರೆ. ಅವರೆಲ್ಲರೂ ತಾವೆಲ್ಲರೂ ಬಂದಿದ್ದೀರಾ. ಒಂದು ಉತ್ತಮವಾದ ಸಮಾಜವನ್ನು ಕಟ್ಟೋಣ. ಧಾರ್ಮಿಕತೆಯಲ್ಲಿ ಬೇರೆ ಯಾವುದನ್ನು ನಾವು ಬೆರೆಸದೆ ಅದು ಧಾರ್ಮಿಕತೆಯ ಪಾವಿತ್ರತೆಯನ್ನು ನಾವು ಕಾಪಾಡಿಕೊಂಡು ಬರೋಣ ಅಂತ ಹೇಳಿ ನೀವು ಅವಕಾಶ ಮಾಡಿಕೊಂಡು ಎಲ್ಲರಿಗೂ ಒಂದ್ಸಲ ನಾನು ಎರಡು
ದಿವ್ಯ ಗಣಪತಿ ಮಹಾಗಣಪತಿ. ಕೋಟಿ ಕೋಟಿ.
ಏತ್ ಬೋಡಾತಿನಾತ್ ಮಲ್ದೆ ರಾಜ ಕಟಾರ ಉಂಡು ನಮಸರ ಮಲ್ಪೊಚ್ಚಿ ಮೆಲ್ಲ ಮಲ್ಪಲೆ.
ಡಿಂಕಿಡಯಿಂದ ವಟಾರುಂಡು, ಆಜಿ ಕಟಾರುಂಡು. ಯೋಗೀಶಣ್ಣಗೆ, ರುಕ್ಮಣಿದರಿಗೆ, ನಮ್ಮ ರಾಜೇಶ್ ಆಳ್ವರಿಗೆ ಮಾತೆರಿಗೂ ಧನ್ಯವಾದ.
ಚಮಚ ಉಂಟು, ಚಮಚ ತಗೊಂಡು ಬನ್ನಿ. ಉಂಡ ಉಂಡ ಅಂದಲ್ಲ ಪಾಟ್ಲೆ ಒಂದೇ ಬರ್ತಾವ. ಒಂದು 5 ನಿಮಿಷ ಆವಡು. 5 ನಿಮಿಷ ಆಗಿ. ಪೂರ ಏನ ತೀರ್ಥ ಬೋಲೆ ಬೋಡ್ತಿನ ತುಂದು ಏನು ಅವಸರ ಮಲ್ಪೊಚ್ಚಿ ಬೋಡ್ತಿನ.
ಬರಚು ಒಟ್ಟಿಗೆ ಬರ್ತಾ ಗೋವಿಂದ ಬರ್ತಾ. ತಮಾಷೆ ತಮಾಷೆ.
ಬರ್ಲೆ. ತೀರ್ಥ ತುಪ್ಪ ರಾಜ ಕಟಾರ.
ಸ್ಟಾರ್ಟ್ ಮಾಡ್ತೀವಿ.
ಆಜೆ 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 ಆಜೆ.